ಜಮೀನ್ ತಗೊಂಡು ಹೋಗ್ಬಿಡಿ ಸ್ವಾಮಿ ನೀವು ನಿಮ್ಗೆ ನಾವೇ ಬೇಕಾ ನಮ್ ಜಮೀನೇ ಬೇಕಾ ಸ್ವಾತಂತ್ರ್ಯ ಪೂರ್ವದಲ್ಲಿ ಜೀತ ನಿರ್ಮೂಲನೆ ಮಾಡಿ ತಗೊಂಬಂದಿರೋ ಜಮೀನ್ ಇದು ನಾವು ನಿಜವಾಗ್ಲೂ ಅರಣ್ಯ ಬಂದಿಲ್ಲ ಸ್ವಾಮಿ ಅರಣ್ಯ ಇದ್ರೆ ನಿಮ್ ದಾಖಲೆ ತೋಸ್ರಿ ಊತ್ಕೊಂಡೋಗ್ರಿ ನಾವೇ ನಮ್ಮೆಲ್ಲ ಮಾಡ್ತಾ ಇಟ್ಕೊಳ್ಳಿ ನೋಡಿ ಸ್ವಾಮಿ ನಮ್ದು ಜಾಗ ಇದು ನಿಮ್ಮ ಹತ್ರ ರೈತರು ಅರಣ್ಯ ಇಲಾಖೆ ತೋರಿಸಿ ಅರಣ್ಯ ಇಲಾಖೆ ಇದ್ರೆ ದಯವಿಟ್ಟು ನೋಡಿ ಜಮೀನ್ ಬೇಕಾ ನಿಮ್ಗೆ ನಿಮ್ ನಿಮ್ ಜಾಗದಲ್ಲಿ ಹೋಗಿ ಪರಿಸರ ಬೇಕಾದ್ರೆ ನಮ್ ಜಮೀನ್ದ ನಾವ್ ಪರಿಸರ ಉಳಿಸ್ಕೊಳ್ತೀವಿ ನಾವು ಉತ್ಕೊಳ್ತೀವಿ ನಮ್ ಜಮೀನ್ ಜಮೀನ್ದಲ್ಲಿ ನಮ್ ಜೊತೆ ನಾವು ಉದ್ಕೊಳ್ತೀವಿ ನಮ್ ಬೆಳೆ ನಾವ್ ಬೆಳ್ಕೊಂತೀವಿ ನಮ್ಗೆ ಜೀತ ಪದ್ಧತಿ ನಿರ್ಮೂಲನೆ ಮಾಡಿ ಕೊಟ್ಟರೆ ಜಾಗ ಸ್ವಾಮಿ ಇದು ಮತ್ತೆ ಚಿತ್ಕೋಬೇಕಾ ನಾವು ಮತ್ತೆ ನಾವ್ ಜಿತ್ಕೋಬೇಕಾ ಹೇಳಿ ಎಲ್ಲರೂ ನಮ್ಮ ಅನ್ಕ ಬಂದ ಇಲ್ಲಿ ದಲಿತ ಮೋಸ ಆಗ್ತಾ ಇದೆ ಮೀಡಿಯನ್ ಮೀಡಿಯಾ ಸ್ವಾಮಿ ಐದ್ ದಿವಸದಿಂದ ಐದ್ ದಿವಸದಿಂದ ಹೋರಾಟ ಮಾಡ್ತಾ ಇದ್ರಿ ನಮ್ಮ ಹತ್ರ ಮೊಬೈಲ್ ನೋಡದಕ್ಕಿದಾರೆ ನನ್ನ ಈ ಮೊಬೈಲ್ ನ ಗಂಡ ತಗೊಂಡ್ಬಂದಿದೀನಿ ಮೊಬೈಲ್ ಹೊಡೆದಾಕಿದ್ರು ನಮ್ ದರ್ಜೆ ಮಾಡಿ ಎಲ್ಲ ನಮ್ಮ ಊರಲ್ಲಿ ಇಲ್ಲಿ ಇಡೀ ಊರಲ್ಲಿ ಯಾರು ಇದ್ದಿಲ್ಲ ಸ್ವಾಮಿ ಯಾರು ಇದ್ದಿಲ್ಲ ಗಂಡಸಿದ್ ನಾವು ಊರ್ ಖಾಲಿ ಮಾಡೋ ಹುನ್ನಾರ ಮಾಡ್ತಾವ್ರೆ ಹಂಗಿದ್ರೆ ಯಾಕೆ ಮೀಡಿಯಾದವ್ರು ಬಂದಿಲ್ಲ ಎಷ್ಟ್ ಅಲ್ಲೇ ಆದ್ರು ಮೀಡಿಯದವ್ರನ್ನ ಯಾಕೆ ಅವಾಯ್ಡ್ ಮಾಡಿದ್ದಾರೆ ಅವಾಯ್ಡ್ ಯಾಕೆ ಮಾಡಿದ್ದಾರೆ ಮೀಡಿಯೋದವ್ರನ್ನ ಮೀಳಿದವರು ಯಾಕೆ ಬಂದಿಲ್ಲ ನಾವು ಒತ್ತುವರಿ ಮಾಡ್ತಾ ಇದ್ರ ಪ್ರಪಂಚಕ್ಕೆ ತೋರಿಸಬೇಕಲ್ಲ ನೀವು ಯಾಕೆ ಮೀಡಿಯೋದವ್ರು ಬಂದಿಲ್ಲ ಹೇಳ್ರಿ ಯಾಕೆ ಮೀಡಿಯಾದವ್ ಬಂದಿಲ್ಲ ಮೀಡಿಯೋದವ್ರು ಯಾಕೆ ಬಂದಿಲ್ಲ ನಾವು ಬಂದಿದ್ರೆ ಮೀಡಿಯೋದವ್ ಬರ್ಬೇಕಲ್ಲ ಪ್ರಪಂಚಲ್ಲ ಯಾಕೆ ಕಳ್ತಾನವಾಗಿ ಬಂದಿದ್ರ ಹೇಳ್ರಿ ಯಾಕೆ ಕಳತನವಾಗಿ ದಲಿತ ಜಮೀನ್ ಬಂದಿದ್ರ ಯಾಕೆ ಮೋಸ ಮಾಡ್ತಾ ಇದ್ರ ನಿಮ್ ಮುಕ್ತಿದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ತಗೊಂಡ್ ರೈತರು ಅಂತ ರೈತರ ಜಮೀನಲ್ಲ ಇದು ಅರಣ್ಯ ಜಮೀನು ಅಂತ ತಗೊಂಡ್ ಬಂದ್ರಿ ನಾವು ಬಿಟ್ಕೊಡ್ತೀವಿ ತಿಳಿದಿರ ನೀವು ಉನ್ನಾರ ಮಾಡಿ ನಮ್ಮ ನಿಮ್ ಹತ್ರ ಯಾವ ದಾಖಲೆ ಆಗ್ಲಿಲ್ಲ ಗಿಡ ಊದ್ಬಿಟ್ಟು ನಮ್ಗೆ ನಾಶ ಮಾಡಿ ಎಲ್ಲಿ ಕಳ್ಸ್ಬೇಕಂತಿದೀರ ಹಾ ಇದನ್ನೆಲ್ಲ ನಾನು ಇಷ್ಟು ಬಂಗಾರದಂತ ಭೂಮಿಯನ್ನ ಬದುಕ್ ಬಿಡ್ತಾರಂತ ನಿಮ್ ಗೊಟ್ಟೆ ಊರಿನ ನಮ್ಮನ್ನ ನಾಶ ಮಾಡ್ಬೇಕಾ ಒಲಿನ ನಾಶ ಮಾಡಬೇಕಾ ಅಂಬೇಡ್ಕರ್ನ ನಾಶ ಮಾಡಬೇಕಾ ನೀವು ಮಾಡಿ ಬನ್ನಿ ಅದೇನೇನ್ ಮಾಡ್ತೀರ ಬನ್ರಿ ಫಸ್ಟ್ ನನ್ನನ್ನ ಊಡ್ರಿ ಊದ್ಬಿಟ್ಟು ಗಿಡ ಊಡ್ರಿ ಕೋರ್ಟ್ ಆರ್ಡ್ರಂಚು ಅಂಬೇಡ್ಕರ್ ಕೋರ್ಟ್ ಗೆ ಹೋಗಿರಿ ಜನ ಬನ್ನಿ ಎಲ್ಲರೂ ಕೋರ್ಟ್ ಗೆ ಹೋಗಿ ಕೋರ್ಟ್ ಚಾರ್ಜಿಂಗ್ ವಿರಲ್ಲ ನೋಡಿ ಫಸ್ಟ್ ನಾನು ನೋಡ್ರಿ ನೋಡಿ ಫಸ್ಟ್ ಕೂತರೆ ನಾನು ಗುಣಿನಗ ಪರಿಸರ ನಾವು ಇದು ಗೌರ್ಮೆಂಟ್ ಸ್ಟ್ರೇಟ್ರು ಸುಪ್ರೀಂ ಕೋರ್ಟ್ ಗಿಂತ ಹೈದ್ರಾಬಾದ್ ಹೈದ್ರಾಬಾದ್ ಹತ್ತು ಲಕ್ಷ ಫೈನ್ ಹಾಕಿದ್ದಾರೆ

ಫಸ್ಟ್ ಏಳ್ನೂರ ಹನ್ನೊಂದ್ ಎಕರೆ ಆರು ಗುಂಟೆ ಜನ ಆರು ಗುಂಟೆ ಅಲ್ಲಿ ನಮ್ಮ ರೈತರದೇ ಬೇಕಾ ಒತ್ತುವರಿ ಮಾಡ್ಕೊಳಕ್ ನಮ್ದೇ ಬೇಕಾ ನಮ್ಮ ನಮ್ ಜಾಗ ಒತ್ತುವರಿ ರೀ ಬೆಂಗಳೂರಲ್ಲಿ ನೂರ್ ಇಪ್ಪತ್ತೆಕರೆ ಒತ್ತುವರಿ ಇದ್ಯಾನ್ ನಾಟಕ ಮಾಡ್ತಾ ಇದೀರಾ ನೀವು ಈಶ್ವರ್ ಕಂಡ್ರಿ ಅವರೇ ತೋರಿಸ್ರಿ ಒತ್ತುವರಿ ಜಾಗ ಎತ್ಕೊಂಡ್ ಬನ್ನಿ ಡಾಕ್ಯುಮೆಂಟ್ ಒತ್ತುವರಿ ಅಂತ ನೀವು ಮೀಟಿದ್ರೆ ಎತ್ಕೊಂಡ್ ಬಂದ್ರಿ ಈಶ್ವರ್ ಕಂಡ್ರಿ ಅವರೇ ತಗೊಂಡ್ ಬನ್ನಿ ನೀವು ಎತ್ಕೊಂಡ್ ಬನ್ರಿ ಒತ್ತುವರಿ ಜಾಗ ನೂರ್ ಇಪ್ಪತ್ತ್ ಎಕರೆ ಅಂತ

ಅಂತ ನಮ್ಮ ಮುಂದೆ ಅವರೇ ಕೊಟ್ಬಿಟ್ಟು ನೀವು ಅನ್ನ ಹಿಂಗೆ ಮುಟ್ಟಿದ್ರೆ ಕಿತ್ಕೊಳ್ತೀರಾ ನೀವು ನಮ್ಗೆ ಅನ್ನ ಕೊಟ್ಟು ಹೆಂಗೆ ಕಿತ್ಕೊಳ್ತೀರಾ ನೀವು ಕಿತ್ಕೊಳಕ್ ಸಾಧ್ಯ ಇದೆಯಾ ಕಿತ್ಕೊಳ್ತೀರಾ ಹೆಂಗೆ ಕಿತ್ಕೊಂಡ್ರಿ ನಮ್ ಪ್ರಾಣ ಕಿತ್ಕೊಂಡ್ಬಿಟ್ಟು ನೀವು ಕಿತ್ಕೊಂಡ್ರಿ ಗಿಡ ಉತ್ಬಿಟ್ಟು ಹೋಗ್ಬಿಡ್ರಿ ನನ್ ಗೋರಿ ಮೇಲೆ ಉತ್ಬಿಟ್ಟು ಹೋಗ್ಬಿಡ್ರಿ ನೀವು ಹೆಂಗ್ರಿ ಉಂಟಾ ಕುತ್ಕೊಂಡ್ರ ಮನೆಯಲ್ಲ ಬನ್ನಿ ಕುತ್ಕೊಂಡ್ರ ಬನ್ರಿ ನೋಡ್ರಿ ಫಸ್ಟ್ ನನ್ನ ನೋಡ್ರಿ ಏನ್ ಮಾಡ್ಬೇಕಂತ ಇದೀರಾ ನೀವು ಹಾ ಹುಡುಗರ್ನೆಲ್ಲ ದಾರಿ ತಪ್ಪಿಸ್ತಾ ಇದ್ದೀರಾ ತಪ್ಪಿಸ್ತಾ ಇದ್ದೀರಾ ಈಶ್ವರ್ ಕಂಡ್ರಿ ಅವರೇ ಮಕ್ಕಳು ಪರಿಸರ ಬೆಳೆಸ ಮಕ್ಕಳ ಚುಡ್ತಾ ಇದೀರಾ